ಸ್ನೇಹಿತರೆ, ವಿಜ್ಞಾನ ಎಷ್ಟೇ ಮುಂದುವರಿಯಲಿ, ಆದರೆ ನಮ್ಮ ಹಿಂದಿನ ಕಾಲದ ಮಂತ್ರತಂತ್ರಗಳ ರಹಸ್ಯವನ್ನು ಇನ್ನೂ ಕೂಡ ಭೇದಿಸಲು ಆಗಿಲ್ಲ. ಮಂತ್ರತಂತ್ರಗಳನ್ನು ಸಿದ್ಧಿಸಿಕೊಂಡ ಸಾಧಕರು ನಡೆಸಿದಂತಹ ಪವಾಡಗಳಿಗೆ ಇನ್ನೂ ಕೂಡ ವಿಜ್ಞಾನದಿಂದ ಉತ್ತರ ಕೊಡಲಾಗಲಿಲ್ಲ. ಸ್ನೇಹಿತರೆ, ನಮ್ಮ ಇಂದಿನ ಈ ಎಪಿಸೋಡ್ನಲ್ಲಿ ತಿಹಾರ್ ಜೈಲಿನಲ್ಲಿ ಬಂಧಿಸಲ್ಪಟ್ಟಂತಹ ಮಹಾಮಾಂತ್ರಿಕನೊಬ್ಬ ತನ್ನ ಸಾವಿನ ನಂತರ ಕೂಡ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲಿಕ್ಕಾಗಿ ನಡೆಸಿದಂತಹ ಪವಾಡವೊಂದನ್ನು ನೋಡಬಹುದು. ನಮಸ್ಕಾರ ಸ್ನೇಹಿತರೆ, vismaya loka ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸುಭಾಷ್ ರೈ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿದೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡಿಕೊಳ್ತಾ ಇದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಹಳ ವರ್ಷಗಳ ಹಿಂದೆ ಅರ್ಜುನ್ ಹೆಸರಿನ ಒಬ್ಬ ಹುಡುಗ ಇದ್ದ. ಅವನು ತನ್ನ ಬಾಲ್ಯದಿಂದಲೇ ತನ್ನ ಸಿಟ್ಟಿಗೆ ತುಂಬ ಹೆಸರುವಾಸಿಯಾಗಿದ್ದ. ಅವನಿಗೆ ಮೂಗಿನ ತುದಿಯಲ್ಲಿಯೇ ಸಿಟ್ಟು ಇರುತ್ತಾ ಇತ್ತು. ಬಹುಶಃ ಆತನ ಈ ಸಿಟ್ಟೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರುವಂತೆ ಮಾಡಿತು. ಪೊಲೀಸ್ ಇಲಾಖೆಯಲ್ಲಿ ಅವನ ಸಹೋದ್ಯೋಗಿಗಳು ಯಾರು ಕೂಡ ಅವನನ್ನು ಒಬ್ಬಂಟಿಯಾಗಿ ಕ್ರಿಮಿನಲ್ಗಳ ಜೊತೆ ಬೆರೆಯುವುದಕ್ಕೆ ಬಿಡುತ್ತಾ ಇರಲಿಲ್ಲ. ಯಾಕೆಂದರೆ ಕ್ರಿಮಿನಲ್ಗಳ ಜೊತೆ ಬೆರೆತಾಗ ಈ ಅರ್ಜುನ್ ತನ್ನ ಸಿಟ್ಟಿನ ಭರದಲ್ಲಿ ಕ್ರಿಮಿನಲ್ಗಳನ್ನು ವಿಚಾರಣೆ ಮಾಡುತ್ತಾ ಮಾಡುತ್ತಾ ಯಾವ ಹಂತಕ್ಕೆ ಹೋಗಬಲ್ಲ ಎಂಬುದರ ಅರಿವು ಅವರಿಗೆ ಇತ್ತು. ಒಂದು ದಿನ ಆಕಸ್ಮಿಕವಾಗಿ ಅತ್ಯಾಚಾರ ಆರೋಪವೊಂದರಲ್ಲಿ ಬಂಧಿತನಾಗಿದ್ದ ಕ್ರಿಮಿನಲ್ ಒಬ್ಬನನ್ನು ವಿಚಾರಣೆ ಮಾಡಲು ಅರ್ಜುನ್ನನ್ನು ಬಿಡಲಾಗಿತ್ತು. ಸ್ವಲ್ಪ ಟಾರ್ಚರ್ ಕೊಟ್ಟ ನಂತರ ಆ ಕ್ರಿಮಿನಲ್ ತಾನು ಬಲಾತ್ಕಾರ ಮಾಡಿರುವುದಾಗಿ ಒಪ್ಪಿಕೊಂಡ. ಆತನನ್ನು ವಿಚಾರಿಸುತ್ತಾ ವಿಚಾರಿಸುತ್ತಾ ಎಲ್ಲ ವಿಷಯಗಳನ್ನು ಬಾಯ್ಬಿಡಿಸುವಾಗ ಆ ಕ್ರಿಮಿನಲ್ ಹಂತ ಹಂತವಾಗಿ ತಾನು ಯಾವ ರೀತಿ ಒಂದು ಬಡಪಾಯಿ ಹೆಣ್ಣನ್ನು ಅತ್ಯಾಚಾರ ಮಾಡಿರುವುದಾಗಿ ಎಳೆ ಎಳೆಯಾಗಿ ಬಿಡಿಸಿಡುತ್ತಾನೆ. ಇದನ್ನು ಕೇಳುತ್ತಾ ಒಳಗಿಂದ ಒಳಗೆ ಕುದಿಯುತ್ತಿದ್ದ ಅರ್ಜುನ್ ಕಥೆಯೆಲ್ಲ ಮುಗಿಯುತ್ತಿದ್ದಂತೆ ಅಚಾನಕ್ಕಾಗಿ ಕುರ್ಚಿಯಿಂದ ಎದ್ದು ತನ್ನ ಕಿಸೆಯಲ್ಲಿದ್ದ ರಿವಾಲ್ವರನ್ನು ತೆಗೆದು ಆ ವ್ಯಕ್ತಿಯ ಮೇಲೆ ಗುಂಡಿಟ್ಟು ಆತನನ್ನು ಅಲ್ಲೇ ಮುಗಿಸಿಬಿಡುತ್ತಾನೆ. ಒಂದು ಕ್ಷಣ ಏನಾಯಿತು ಅಂತ ಅಂದುಕೊಳ್ಳುವಷ್ಟರಲ್ಲಿ ಎಲ್ಲವೂ ನಡೆದು ಹೋಗಿತ್ತು. ಜೊತೆಯಲ್ಲಿದ್ದ ಪೊಲೀಸರು ಕಕ್ಕಬಿಕ್ಕಿಯಾಗಿದ್ದರು. ತಕ್ಷಣ ಸವರಿಸಿಕೊಂಡು ಅವರು ಅರ್ಜುನನ್ನು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದರು. ಕೋರ್ಟ್ನಲ್ಲಿ ಅರ್ಜುನ್ಗೆ ಅರವತ್ತು ದಿನಗಳ ನ್ಯಾಯಾಂಗ ಕಸ್ಟಡಿಯನ್ನು ವಿಧಿಸಲಾಯಿತು. ಜುಡಿಷಿಯಲ್ ಕಸ್ಟಡಿಗಾಗಿ ಅರ್ಜುನನ್ನು ತಿಹಾರ್ ಜೈಲಿಗೆ ಕಳುಹಿಸಲಾಯಿತು. ತಿಹಾರ್ ಜೈಲಿನಲ್ಲಿ ಅರ್ಜುನ್ಗೆ ಸೆಲ್ ನಂಬರ್ ನೈನ್ಟೀನ್ ಅಲಾಟ್ ಆಯಿತು. ಆದರೆ ಅರ್ಜುನ್ಗೆ ಗೊತ್ತಿರಲಿಲ್ಲ, ಕಳೆದ ಮೂವತ್ತು ವರ್ಷಗಳಿಂದ ಸೆಲ್ ನಂಬರ್ ನೈನ್ಟೀನ್ನಲ್ಲಿ ಒಂದು ಕರಿನೆರಳು, ಅಂದರೆ ಒಬ್ಬ ಮಾಂತ್ರಿಕನ ಆತ್ಮವೊಂದು ಅರ್ಜುನ್ನ ನಿರೀಕ್ಷೆಯಲ್ಲಿತ್ತು. ಆ ಹೊತ್ತಿಗಾಗಲೇ ಸೆಲ್ ನಂಬರ್ ನೈನ್ಟೀನ್ ಬಹಳ ಕುಖ್ಯಾತಿಗೆ ಒಳಪಟ್ಟಿತ್ತು. ಯಾರನ್ನು ಕರೆತಂದು ಸೆಲ್ ನಂಬರ್ ನೈನ್ಟೀನಲ್ಲಿ ಬಂಧಿಸಿ ಇಡಲಾಗುತ್ತಿತ್ತೋ ಅವರೆಲ್ಲ ಯಾವುದೋ ಒಂದು ರೀತಿಯಲ್ಲಿ ಮರಣ ಹೊಂದುತ್ತಿದ್ದರು. ಹೆಚ್ಚಿನವರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾ ಇದ್ದರು. ಈ ಎಲ್ಲ ವಿಷಯಗಳು ಅರ್ಜುನ್ಗೆ ಆವಾಗಲೇ ತಿಳಿದಿತ್ತು. ಆದರೆ ಅರ್ಜುನ್ ಇಂತಹ ಯಾವುದೇ ವಿಷಯಗಳಿಗೆ ಹೆದರುತ್ತಿರಲಿಲ್ಲ. ಯಾಕೆಂದರೆ ಚಿಕ್ಕಂದಿನಿಂದಲೂ ಕೂಡ ಅರ್ಜುನನ್ನು ಬೆಳೆಸಿದ ರೀತಿಯೇ ಅಂಥದ್ದಿತ್ತು. ಚಿಕ್ಕಂದಿನಿಂದಲೂ ಅವನನ್ನು ಅವನ ತಂದೆ ತಾಯಿ ಬಹಳ ಧೈರ್ಯಶಾಲಿಯಾಗಿ ಬೆಳೆಸಿದ್ದರು. ಯಾವುದೋ ಒಂದು ಅವ್ಯಕ್ತವಾದ ಶಕ್ತಿಯೊಂದು ಸದಾ ಅರ್ಜುನ್ನ ರಕ್ಷಣೆಯನ್ನು ಮಾಡುತ್ತಾ ಇರುತ್ತದೆ ಎಂದು ಅವರು ಅರ್ಜುನ್ಗೆ ಬಲವಾಗಿ ನಂಬಿಸಿದ್ದರು. ಆ ರಾತ್ರಿ ಸೆಲ್ ನಂಬರ್ ನೈನ್ಟೀನ್ನಲ್ಲಿ ಮಲಗಿದ ಅರ್ಜುನ್ ಒಂದು ಭಯಂಕರವಾದ ದುಸ್ವಪ್ನವನ್ನು ಕಾಣುತ್ತಾನೆ. ಆ ಸ್ವಪ್ನದಲ್ಲಿ ಆತ ದಟ್ಟವಾದ ಗೊಂಡಾರಣ್ಯದಲ್ಲಿ ಇದ್ದ.
ಅಲ್ಲಿ ಅನೇಕ ಜನ ಸಾಧು ಜನರು ನೆರೆದಿದ್ದು, ಅಲ್ಲಿ ಒಂದು ಬೃಹತ್ ಹೋಮಕುಂಡವನ್ನು ನಿರ್ಮಿಸಿ ಅದರಲ್ಲಿ ಒಂದು ಬೃಹತ್ ಹೋಮವನ್ನು ಮಾಡಲಾಗುತ್ತಾ ಇತ್ತು. ಆದರೆ ಅರ್ಜುನ ದೃಷ್ಟಿ ಅವರೆಲ್ಲರಿಗೂ ಮುಂದಾಳುವಂತಿದ್ದ ಒಬ್ಬ ಕೆಂಪು ಬಟ್ಟೆಯನ್ನುಟ್ಟ ಸಾಧುವಿನ ಮೇಲೆ ಬಿತ್ತು. ಸಾಧುಗಳೆಲ್ಲರೂ ನಿರಂತರವಾಗಿ ಮಂತ್ರಪಠನ ಮಾಡುತ್ತಿದ್ದರು. ಜೊತೆಗೆ ಹತ್ತಿರದಲ್ಲಿಯೇ ಒಂದು ಮೇಕೆಯನ್ನು ಬಲಿ ಕೊಡಲು ಕಟ್ಟಿಹಾಕಲಾಗಿತ್ತು. ಆ ಕೆಂಪು ವಸ್ತ್ರವನ್ನು ಉಟ್ಟ ಮಹಾಮಾಂತ್ರಿಕನನ್ನು ನೋಡಿದಾಗ ಅರ್ಜುನ್ಗೆ ತಾನು ಈತನನ್ನು ಯಾವಾಗಲೂ ನೋಡಿದ್ದೇನೆ ಎಂದು ಅನ್ನಿಸುತ್ತಾ ಇತ್ತು. ಆತನ ಮುಖಪರಿಚಯ ಇದ್ದಂತೆ ಕಾಣುತ್ತಿತ್ತು. ನಿರಂತರ ಮಂತ್ರಪಠನ ನಡೆಯುತ್ತಿದ್ದಂತೆಯೇ ಆ ಕೆಂಪು ವಸ್ತ್ರವನ್ನುಟ್ಟ ಮಹಾಸಾಧು ತಕ್ಷಣ ಎದ್ದು ಒಂದು ತಲವಾರು ಹಿಡಿದು ಎಲ್ಲ ಸಾಧುಗಳ ತಲೆ ಕಡಿಯುತ್ತಾ ಬಂದ. ಆದರೆ ವಿಶೇಷವೆಂದರೆ ಒಬ್ಬನ ತಲೆ ಕಡಿಯುವುದನ್ನು ನೋಡಿಯೂ ಕೂಡ ಇನ್ನೊಬ್ಬ ಸಾಧು ನಿರಂತರ ಮಂತ್ರಪಠನ ಮಾಡುತ್ತಿದ್ದನೇ ಹೊರತು ಅದರಿಂದ ಸ್ವಲ್ಪ ಕೂಡ ವಿಚಲಿತನಾಗುತ್ತಾ ಇರಲಿಲ್ಲ. ಇದನ್ನು ಕಂಡು ಹೆದರಿದ ಅರ್ಜುನ್ ತಕ್ಷಣ ಸ್ವಪ್ನದಿಂದ ಎದ್ದು ಕಣ್ಣು ಬಿಡುತ್ತಾನೆ. ಆತನ ದೇಹವೆಲ್ಲ ಬೆವರಿನಿಂದ ತೊಯ್ದು ತೊಪ್ಪೆಯಾಗಿತ್ತು. ಆ ರಾತ್ರಿ ಆತನಿಗೆ ಮತ್ತೆ ನಿದ್ದೆ ಬರಲೇ ಇಲ್ಲ. ಅರ್ಜುನ್ಗೆ ಮತ್ತೆ ಮತ್ತೆ ಆ ದುಸ್ವಪ್ನವು ನೆನಪಾಗುತ್ತಲೇ ಇತ್ತು. ನಿಜವಾಗಿಯೂ ಈ ಸೆಲ್ ನಂಬರ್ ನೈನ್ಟೀನಲ್ಲಿ ಅಂಥದ್ದೇನಾದರೂ ಮಹಾಶಕ್ತಿಯೊಂದು ಅಡಗಿದೆಯಾ ಎಂದು ಆತನಿಗೆ ಆಗ ಅನ್ನಿಸತೊಡಗಿತ್ತು. ಮರುದಿನ ಬೆಳಿಗ್ಗೆ ಆತ ತನ್ನ ಸಹ ಕೈದಿಯೊಂದಿಗೆ ತನಗೆ ನಡೆದ ದುಸ್ವಪ್ನದ ಬಗ್ಗೆ ವಿವರಿಸತೊಡಗಿದ. ಆ ಸೆಲ್ ನಂಬರ್ ನೈನ್ಟೀನಲ್ಲಿ ಅಂಥದ್ದು ಏನಿದೆ ಎಂದು ಅವರನ್ನು ವಿಚಾರಿಸತೊಡಗಿದ್ದ. ಆದರೆ ಅಲ್ಲಿದ್ದ ಕೈದಿಗಳೆಲ್ಲರೂ ಹೊಸಬರಾಗಿದ್ದುದರಿಂದ ಅವರಿಗೆ ಹಿಂದಿನ ಯಾವುದೇ ಅಂತಹ ವಿಷಯಗಳು, ಘಟನೆಗಳು ಗೊತ್ತಿರಲಿಲ್ಲ. ಆದರೆ ತುಂಬ ಹಳೆಯದಾದ ವೃದ್ಧ ಕೈದಿಯೊಬ್ಬ ಅರ್ಜುನ್ಗೆ ಮೂವತ್ತು ವರ್ಷಗಳ ಹಿಂದೆ ಆ ಸೆಲ್ ನಂಬರ್ ನೈನ್ಟೀನ್ನಲ್ಲಿ ನಡೆಯುತ್ತಿದ್ದ ಭಯಾನಕ ಘಟನೆಗಳ ಬಗ್ಗೆ ಅರ್ಜುನ್ನಿಗೆ ಎಲ್ಲವನ್ನು ವಿವರಿಸಿ ಹೇಳುತ್ತಾ ಇದ್ದ. ಆ ಹೊತ್ತಿಗೆ ಸೆಲ್ ನಂಬರ್ ನೈನ್ಟೀನ್ನಲ್ಲಿ ಯಾರನ್ನು ಬಂಧಿಸಿ ಇಡಲಾಗುತ್ತಿತ್ತು ಅವರು ಮರುದಿವಸ ವಿಚಿತ್ರವಾಗಿ ಕಾಣೆಯಾಗುತ್ತಾ ಇದ್ದರು. ಇನ್ನು ಕೆಲವರು ಅಲ್ಲೇ ಸತ್ತು ಬಿದ್ದಿರುತ್ತಿದ್ದರು. ಆದರೆ ಯಾವೊಬ್ಬ ವೈದ್ಯನಿಂದ ಕೂಡ ಅವರು ಯಾವ ರೀತಿಯಲ್ಲಿ ಸತ್ತರು ಎಂಬುದನ್ನು ಆತನಕ ಪತ್ತೆ ಹಚ್ಚಲೇ ಆಗುತ್ತಲೇ ಇರಲಿಲ್ಲ. ಇನ್ನು ಕಾಣೆಯಾದ ಕೈದಿಗಳ ಬಗ್ಗೆ ಹೇಳುವುದಾದರೆ ಪೊಲೀಸರು ಆ ಕೈದಿಗಳು ಜೈಲಿನಿಂದ ತಪ್ಪಿಸಿಕೊಂಡು ಪರಾರಿಯಾಗುತ್ತಿದ್ದರು ಎಂದು ಹೇಳುತ್ತಾ ಇದ್ದರು. ಆದರೆ ವಿಚಿತ್ರವೆಂದರೆ ಆ ಪರಾರಿಯಾಗಿದ್ದ ಕೈದಿಗಳು ಎಲ್ಲಿ ಹುಡುಕಿದರೂ ಕೂಡ ಪತ್ತೆಯಾಗುತ್ತಲೇ ಇರಲಿಲ್ಲ. ಆನಂತರ ಕೆಲವೇ ಸಮಯದಲ್ಲಿ ಸೆಲ್ ನಂಬರ್ ನೈನ್ಟೀನ್ಗೆ ಹೊಸ ಕೈದಿಯೊಬ್ಬನನ್ನು ಕರೆತರಲಾಯಿತು. ಆದರೆ ಆ ಕೈದಿ ತುಂಬ ವಿಚಿತ್ರವಾಗಿದ್ದ. ಆತ ಯಾರೊಂದಿಗೂ ಕೂಡ ಬೆರೆಯುತ್ತಲೇ ಇರಲಿಲ್ಲ. ಆ ದಿನ ಒಂದು ವಿಚಿತ್ರವಾದ ಘಟನೆ ನಡೆಯಿತು. ಬೇರೊಬ್ಬ ಕೈದಿ ಸೆಲ್ ನಂಬರ್ ನೈನ್ಟೀನ್ನ ಆ ಕೈದಿಯೊಂದಿಗೆ ಜಗಳವಾಡಿದ. ಆದರೆ ಆ ಜಗಳವಾಡಿದ ಮರುದಿನವೇ ಆ ಬೇರೊಬ್ಬ ಕೈದಿ ವಿಚಿತ್ರವಾಗಿ ಸತ್ತು ಬಿದ್ದಿದ್ದ. ಆ ನಂತರ ಎಲ್ಲರೂ ಹೆದರಿಕೊಂಡು ಸೆಲ್ ನಂಬರ್ ನೈನ್ಟೀನ್ನ ಆ ವಿಚಿತ್ರ ಕೈದಿಯೊಂದಿಗೆ ಮಾತನಾಡುವುದನ್ನು ಬಿಟ್ಟು ಬಿಟ್ಟರು. ಆದರೆ ಅಚಾನಕ್ಕಾಗಿ ಒಂದು ದಿನ ಸೆಲ್ ನಂಬರ್ ನೈನ್ಟೀನ್ನಲ್ಲಿದ್ದ ಆ ವಿಚಿತ್ರ ಕೈದಿ ಸತ್ತು ಬಿದ್ದಿದ್ದ. ಹೇಳಲಾಗುತ್ತದೆ ಆತ ಆತ್ಮಹತ್ಯೆ ಮಾಡಿಕೊಂಡ ಅಂತ.
ಆ ನಂತರ ಸೆಲ್ ನಂಬರ್ ನೈನ್ಟೀನ್ಗೆ ಯಾವೊಬ್ಬ ಕೈದಿಯನ್ನು ತಂದರೂ ಕೂಡ ಆತ ಮರುದಿನವೇ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾ ಇದ್ದ. ಇದರಿಂದಾಗಿ ಸೆಲ್ ನಂಬರ್ ನೈನ್ಟೀನ್ನ ಬಗ್ಗೆ ಎಲ್ಲರೂ ಹೆದರಿಕೊಳ್ಳಲಾರಂಭಿಸಿದರು. ಈ ಎಲ್ಲ ಕಥೆಗಳನ್ನು ಅರ್ಜುನ್ನಿಂದ ನಂಬಲಾಗುತ್ತಲೇ ಇರಲಿಲ್ಲ. ನಿಜವಾಗಿಯೂ ಸೆಲ್ ನಂಬರ್ ನೈನ್ಟೀನ್ನಲ್ಲಿ ಅಂಥದ್ದೇನಾದರೂ ಒಂದು ಶಾಪವಿದೆಯಾ? ಅರ್ಜುನ್ ತುಂಬ ಚಿಂತೆಗೀಡಾಗತೊಡಗಿದ. ಆ ನಂತರದ ರಾತ್ರಿಗಳು ಅರ್ಜುನ್ನಿಗೆ ತುಂಬ ಕಠಿಣವಾಗತೊಡಗಿದವು. ಪ್ರತಿ ಪ್ರತಿದಿನವೂ ಆತನಿಗೆ ತಾನು ಕಂಡ ಅತ್ಯಂತ ಭಯಾನಕವಾದ ದು ದುಸ್ವಪ್ನವು ಮರುಕಳಿಸತೊಡಗಿತು. ಆ ದುಸ್ವಪ್ನದಲ್ಲಿ ಕಾಣುತ್ತಿದ್ದ ಮಹಾಮಾಂತ್ರಿಕ ಹಾಗೂ ಈ ವೃದ್ಧ ಹೇಳಿದ ವಿಚಿತ್ರ ಕೈದಿ ಇಬ್ಬರಲ್ಲಿ ಕೂಡ ಒಂದು ಹೋಲಿಕೆಯನ್ನು ಆತ ಕಾಣುತ್ತಾ ಇದ್ದ. ಆ ಮಹಾಮಾಂತ್ರಿಕನೇ ಈ ವಿಚಿತ್ರ ಕೈದಿಯೋ, ಆತ್ಮಹತ್ಯೆ ಮಾಡಿಕೊಂಡ ಕೈದಿಯೋ? ಅರ್ಜುನಿಗೆ ಯಾವುದೋ ಬಲವಾದ ಒಂದು ಶಂಕೆ ಮೂಡತೊಡಗಿತು. ಒಂದು ದಿನ ಬೆಳಿಗ್ಗೆ ಎದ್ದು ಕಂಡಾಗ ಆತನ ಸೆಲ್ ನಂಬರ್ ನೈನ್ಟೀನ್ನ ಗೋಡೆಗಳಲ್ಲಿ ಯಾವುದೋ ಮಂತ್ರ ತಂತ್ರಗಳ ವಿಚಿತ್ರವಾದ ಸಿಂಬಲ್ಗಳನ್ನು ರಚಿಸಲಾಗಿತ್ತು. ನೋಡಿದರೆ ಅದು ರಕ್ತದಿಂದ ಬರೆದ ಸಿಂಬಲ್ಗಳ ಹಾಗೆ ಕಾಣುತ್ತಾ ಇತ್ತು. ಇದನ್ನು ನೋಡಿ ಅರ್ಜುನ್ ಬಹಳ ಆಶ್ಚರ್ಯಗೊಂಡ. ಅರ್ಜುನ್ ಈಗ ತನ್ನ ಕೈಯತ್ತ ನೋಡುತ್ತಾನೆ. ಕೈಯೆಲ್ಲ ರಕ್ತಸಿಕ್ತವಾಗಿದ್ದವು. ಆ ಸೆಲ್ನ ಹೊರಗಡೆ ಒಬ್ಬ ಕೈದಿಯನ್ನು ಸಾಯಿಸಲಾಗಿತ್ತು. ಆದರೆ ಯಾರು ಸಾಯಿಸಿದರೆಂಬುದು ಗೊತ್ತಾಗುತ್ತಲೇ ಇರಲಿಲ್ಲ. ಕಾಕತಾಳೀಯ ಎಂಬಂತೆ ಅರ್ಜುನ್ನ ಕೈಗಳು ಕೂಡ ಆ ದಿನ ರಕ್ತಸಿಕ್ತವಾಗಿರುತ್ತಿದ್ದವು. ಅರ್ಜುನ್ಗೆ ಹೆದರಿಕೆಯಾಯಿತು. ಬಹುಶಃ ತಾನೇ ರಾತ್ರಿ ಎದ್ದು ಹೋಗಿ ಆ ವ್ಯಕ್ತಿಯನ್ನು ಕೊಲೆ ಮಾಡಿದೇನೋ ಎನ್ನಿಸುತ್ತಿತ್ತು. ಪೊಲೀಸರು ಮಾತ್ರ ಈ ಬಗ್ಗೆ ತುಂಬ ಗಮನ ಹರಿಸಲೇ ಇಲ್ಲ. ಯಾಕೆಂದರೆ ಜೈಲಿನಲ್ಲಿ ಇಂಥದ್ದೆಲ್ಲ ಆಗುವುದು ಆ ಕಾಲಕ್ಕೆ ಸಾಮಾನ್ಯವಾಗಿತ್ತು. ಇತ್ತಿತ್ತಲಾಗಿ ಅರ್ಜುನ್ನ ತಲೆ ತುಂಬ ಕೆಡತೊಡಗಿತು. ಯಾಕೆಂದರೆ ಆತನನ್ನು ವಿಚಿತ್ರವಾದ ಮನೋವ್ಯಾಧಿಯೊಂದು ಕಾಡುತ್ತಾ ಇದ್ದ ಹಾಗೆ ಕಾಣುತ್ತಿತ್ತು. ಅವನಿಗೆ ಯಾವುದು ಕೂಡ ಸ್ಪಷ್ಟವಾಗಿ ಅರ್ಥವಾಗುತ್ತಲೇ ಇರಲಿಲ್ಲ. ಅರ್ಜುನ್ಗೆ ಯಾವುದೋ ಮನೋರೋಗ ಹಿಡಿದಿದೆ ಎಂದು ಪೊಲೀಸರು ಮನೋವೈದ್ಯೆಯೊಬ್ಬಳನ್ನು ಕರೆಸುತ್ತಾರೆ. ಆಕೆಯ ಹೆಸರು ಮೀರಾ. ಅರ್ಜುನ್ ಆಕೆಗೆ ತನ್ನ ಎಲ್ಲ ವಿಷಯಗಳನ್ನು ವಿವರಿಸುತ್ತಾನೆ. ಯಾವ ರೀತಿ ತಾನು ಸ್ವಪ್ನದಲ್ಲಿ ಕೆಂಪು ಬಟ್ಟೆಯನ್ನುಟ್ಟ ಮಹಾಮಾಂತ್ರಿಕನೊಬ್ಬನನ್ನು ಕಾಣುತ್ತೇನೆ, ಆ ನಂತರ ಆ ಮಹಾಮಾಂತ್ರಿಕ ಎದ್ದು ಎಲ್ಲ ಸಾಧುಗಳ ತಲೆ ಕಡಿಯುವುದು, ಇದೆಲ್ಲ ಘಟನೆಗಳನ್ನು ವಿವರಿಸತೊಡಗಿದ. ಮೀರಾ ಅರ್ಜುನ್ನಲ್ಲಿ ವಿಧ ವಿಧವಾದ ಪ್ರಶ್ನೆಗಳನ್ನು ಕೇಳಿ ಅವನಿಗೆ ಯಾವ ರೀತಿಯ ಮನೋರೋಗ ಇರಬಹುದೆಂದು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಜೈಲಿನ ಪರಿಸರದಿಂದಾಗಿ ಅವನಿಗೆ ಈ ರೀತಿ ಆಗಿರಬಹುದು ಎಂದು ಆಕೆ ಅಂದುಕೊಳ್ಳುತ್ತಾ ಇದ್ದಳು. ಆದರೆ ಆಕೆ ಇನ್ನೂ ಕೆಲವು ರಿಸರ್ಚ್ಗಳನ್ನು ಮಾಡಿದಾಗ ಆಕೆಗೆ ಶಾಕಿಂಗ್ ಎನ್ನಿಸುವಂತಹ ನ್ಯೂಸ್ ಒಂದು ಸಿಕ್ಕಿತು. ಏನೆಂದರೆ ಮೂವತ್ತು ವರ್ಷಗಳ ಹಿಂದೆ ಪೊಲೀಸರು ಕಾಲನಾಥ್ ಎನ್ನುವ ಮಹಾಮಾಂತ್ರಿಕನೊಬ್ಬನನ್ನು ಕರೆದು ತಂದು ಆ ಜೈಲಿನಲ್ಲಿ ಸೆಲ್ ನಂಬರ್ ನೈನ್ಟೀನ್ನಲ್ಲಿ ಬಂಧಿಸಿ ಇಟ್ಟಿದ್ದರು. ಆತ ಹೊರಗಡೆ ತಿರುಗುತ್ತಿದ್ದ ಕಾಲಕ್ಕೆ ಕೆಂಪು ವಸ್ತ್ರವನ್ನು ಉಟ್ಟು ತಿರುಗಾಡುತ್ತಿದ್ದ. ಆತ ಯಾವುದೋ ವಿಶಿಷ್ಟ ಶಕ್ತಿಯೊಂದನ್ನು ಸಿದ್ಧಿಪಡಿಸಲಿಕ್ಕೋಸ್ಕರ ಅನೇಕ ಬಲಿಗಳನ್ನು ಕೊಡುತ್ತಾ ಇದ್ದ. ಆತನಿಗೆ ಅನೇಕ ಮಂದಿ ಭಕ್ತರು ಕೂಡ ಇದ್ದರು. ಅರ್ಜುನ್ ತನ್ನ ಸ್ವಪ್ನದಲ್ಲಿ ಕಾಣುತ್ತಿದ್ದ ವ್ಯಕ್ತಿಗೂ ಪೊಲೀಸರು ಹೇಳುತ್ತಿದ್ದ ವ್ಯಕ್ತಿಗೂ ತುಂಬ ಹೋಲಿಕೆ ಇತ್ತು. ಪೊಲೀಸರು ಕೂಡ ಆತನನ್ನು ಯಾವುದೋ ಒಂದು ಸಾಮೂಹಿಕ ಹತ್ಯೆಯ ಆರೋಪದಿಂದಾಗಿ ಬಂಧಿಸಿ ತಿಹಾರ್ನ ಸೆಲ್ ನಂಬರ್ ನೈನ್ಟೀನಲ್ಲಿ ಬಂಧಿಸಿ ಇಟ್ಟಿದ್ದರು. ಪೊಲೀಸರ ಹೇಳಿಕೆಯಂತೆ ಆತ ಹದಿನಾಲ್ಕು ಜನ ಸಾಧು ಬಾಬಾರನ್ನು ಹತ್ಯೆ ಮಾಡಿ ಜೈಲಿಗೆ ಬಂದಿದ್ದ.
ಅರ್ಜುನ್ಗೆ ಸ್ವಪ್ನದಲ್ಲಿ ಕಾಣುತ್ತಿದ್ದವರು ಕೂಡ ಹದಿನಾಲ್ಕು ಜನ ಸಾಧು ಬಾಬಾಗಳು. ಈ ವಿಚಿತ್ರ ಮಹಾಮಾಂತ್ರಿಕನನ್ನು ಜೈಲಿನಲ್ಲಿ ಬಂಧಿಸಿದ ಕೆಲವು ದಿನಗಳ ನಂತರ ಆ ಜೈಲಿನಲ್ಲಿ ಅನೇಕ ಕೊಲೆಗಳಾಗುತ್ತಿದ್ದವು. ಆದರೆ ಯಾವ ರೀತಿ ಆ ಕೈದಿಗಳು ಕೊಲ್ಲಲ್ಪಡುತ್ತಿದ್ದರು ಎಂಬುದನ್ನು ಯಾರಿಂದ ಕೂಡ ಕಂಡುಹಿಡಿಯಲಾಗುತ್ತಿರಲಿಲ್ಲ. ವಿಚಿತ್ರವೆಂದರೆ ಒಂದು ದಿನ ಆ ಮಹಾಮಾಂತ್ರಿಕ ಕೂಡ ಸತ್ತು ಬಿದ್ದಿದ್ದ. ವೈದ್ಯರು ಪೋಸ್ಟ್ ಮಾರ್ಟಮ್ ಮಾಡಿ ನೋಡಿದಾಗ ಆತ ಆತ್ಮಹತ್ಯೆ ಮಾಡಿಕೊಂಡ ಎಂದು ದೃಢಪಟ್ಟಿತ್ತು. ಅರ್ಜುನ್ಗೆ ಈಗ ದೃಢವಾಗತೊಡಗಿತು, ತಾನು ಸ್ವಪ್ನದಲ್ಲಿ ಕಾಣುತ್ತಾ ಇರುವುದು ಬೇರೆ ಯಾರನ್ನೂ ಅಲ್ಲ, ಪೊಲೀಸರು ಮೂವತ್ತು ವರ್ಷಗಳ ಹಿಂದೆ ಬಂಧಿಸಲ್ಪಟ್ಟಿದ್ದ ಕಾಲನಾಥ್ ಎಂಬ ಸಾಧು ಬಾಬಾನನ್ನು. ದಿನಗಳೆದಂತೆ ಅರ್ಜುನ್ನ ಮನಸ್ಥಿತಿ ತುಂಬ ವಿಕಲ್ಪವಾಗುತ್ತಿತ್ತು. ಒಮ್ಮೊಮ್ಮೆ ಆತ ತೀರಾ ಸರಳವಾಗಿ ಕಂಡರೆ ಇನ್ನೊಮ್ಮೆ ಆತ ಸಾಧು ಬಾಬಾಗಳು ಪಠಿಸುತ್ತಿದ್ದಂತಹ ಮಂತ್ರಗಳನ್ನು ಪಠಿಸತೊಡಗುತ್ತಾನೆ. ಆತನು ಆತನಕ ಮಂತ್ರಗಳನ್ನೇ ಕಲಿಯದೇ ಇದ್ದರೂ ಕೂಡ ಆತ ವಿಚಿತ್ರವಾದ ಯಾವುದೋ ಸಂಸ್ಕೃತದ ಮಂತ್ರಗಳನ್ನು ಪಠಿಸಲು ತೊಡಗುತ್ತಾನೆ. ಎಲ್ಲವೂ ವಿಚಿತ್ರವಾಗತೊಡಗಿತು. ಪೊಲೀಸ್ ಗಾರ್ಡ್ಗಳು ಇತ್ತಿಂದತ್ತ ಅತ್ತಿಂದಿತ್ತ ಸುಳಿದಾಡುತ್ತಿದ್ದಾಗ ಅವರಿಗೆ ಸೆಲ್ ನಂಬರ್ ನೈನ್ಟೀನ್ನಲ್ಲಿ ವಿಚಿತ್ರವಾದ ಅನುಭವಗಳು ಆಗತೊಡಗಿದವು. ರಾತ್ರಿಯೆಲ್ಲವೂ ಅರ್ಜುನ್ ನಿರಂತರವಾಗಿ ಒಂದು ವಿಚಿತ್ರ ಮಂತ್ರವನ್ನು ಹೇಳುತ್ತಿದ್ದ. ಜೀವಧನಂ ಶರೀರ ಪತನಂ ಎನ್ನುವ ಮಂತ್ರವೊಂದನ್ನು ನಿರಂತರವಾಗಿ ಹೇಳುತ್ತಾ ಇದ್ದ. ಆಜುಬಾಜುನಲ್ಲಿ ತಿರುಗಾಡಿಸುತ್ತಿದ್ದ ಪೊಲೀಸರಿಗೆ ಮತ್ತು ಇತರ ಕೈದಿಗಳಿಗೆ ಅರ್ಜುನ್ ಇರುತ್ತಿದ್ದ ಸೆಲ್ ನಂಬರ್ ನೈನ್ಟೀನ್ನಿಂದ ವಿಚಿತ್ರವಾದ ತಂಗಾಳಿಯೊಂದು ಬೀಸುತ್ತಿದ್ದ ಅನುಭವವಾಗುತ್ತಿತ್ತು. ಇದರ ಜೊತೆಗೆ ನಿರಂತರವಾಗಿ ಸಹ ಕೈದಿಗಳು ವಿಚಿತ್ರವಾಗಿ ಹತ್ಯೆಯಾಗುತ್ತಿದ್ದುದು ಕೂಡ ಕಂಡುಬಂತು. ಆದರೆ ಯಾರಿಗೂ ಅರ್ಥವಾಗುತ್ತಿರಲಿಲ್ಲ, ಜೊತೆಗೆ ಪೊಲೀಸರಿಗೂ ಕೂಡ ಅರ್ಥವಾಗುತ್ತಿರಲಿಲ್ಲ ಸಹ ಕೈದಿಗಳು ಈ ರೀತಿ ಹೇಗೆ ಸತ್ತು ಬೀಳುತ್ತಾರೆ. ಹಿಂದಿನ ದಿವಸ ಆರೋಗ್ಯವಾಗಿದ್ದವರು ಮರುದಿನ ಅಚಾನಕ್ಕಾಗಿ ಹೇಗೆ ಸತ್ತು ಬೀಳುತ್ತಾರೆ. ಪೋ ಪೊಲೀಸರಿಗೆ ಕೂಡ ಇದೊಂದು ವಿಚಿತ್ರ ಕಗ್ಗಂಟಾಯಿತು. ದಿನ ಕಳೆದಂತೆ ಅರ್ಜುನ್ಗೆ ಶಾರೀರಿಕವಾಗಿಯೂ ಕೆಲವು ಬದಲಾವಣೆಗಳು ಆಗತೊಡಗಿದವು. ಆತನ ಕಣ್ಣುಗಳು ಕಪ್ಪಾಗಿ ಆಳದಲ್ಲಿ ಇದ್ದಂತೆ ಕಾಣುತ್ತಾ ಇದ್ದವು. ಮುಖವು ವಿಚಿತ್ರವಾಗಿ ಬದಲಾಗತೊಡಗಿತು. ನಿಧಾನವಾಗಿ ಆತ ಮಹಾಮಾಂತ್ರಿಕ ಕಾಲಾನಾಥ್ನ ರೂಪವನ್ನು ಪಡೆಯಲಾರಂಭಿಸಿದ. ಒಂದು ದಿನ ಮೀರಾ ನೋಡುವಾಗ ಸೆಲ್ ನಂಬರ್ ನೈನ್ಟೀನ್ನ ಗೋಡೆಯಲ್ಲಿ ಅಘೋರಿಗಳು ಬಳಸುತ್ತಿದ್ದಂತಹ ಮಹಾಯಂತ್ರದ ಸಿಂಬಲ್ ಒಂದನ್ನು ಬರೆಯಲಾಗಿತ್ತು. ಮೀರಾಳಿಗೆ ಕೂಡ ಎಲ್ಲವೂ ವಿಚಿತ್ರವಾಗತೊಡಗಿತು. ಆಕೆ ಅರ್ಜುನನ್ನು ಕೇಳುತ್ತಾಳೆ, ಇದೆಲ್ಲ ಏನಾಗುತ್ತಿದೆ, ನೀನು ಏನು ಮಾಡುತ್ತಿದ್ದೀಯಾ? ಆದರೆ ಅರ್ಜುನ್ ಯಾವುದಕ್ಕೂ ಉತ್ತರ ಕೊಡುತ್ತಾ ಇರಲಿಲ್ಲ. ಆತ ನಿರಂತರವಾಗಿ ಅಘೋರಿಗಳು ಹೇಳುತ್ತಿದ್ದಂತಹ ಮಂತ್ರಪಠನವನ್ನು ಮಾಡುತ್ತಾ ಇದ್ದ. ಮೀರಾಳಿಗೆ ಕೂಡ ತುಂಬ ವಿಚಿತ್ರವೆನ್ನಿಸತೊಡಗಿತು. ಯಾಕೆಂದರೆ ಕಾಲನಾಥ್ನ ಆತ್ಮ ಅರ್ಜುನನ್ನು ಮಾತ್ರ ಯಾಕೆ ಹಿಡಿದುಕೊಂಡಿದೆ? ಈ ತನಕ ಬಂದ ಇತರ ಕೈದಿಗಳನ್ನು ಅದು ಯಾಕೆ ಹಿಡಿದುಕೊಂಡಿರಲಿಲ್ಲ? ಈಗ ಮೀರಾ ಅರ್ಜುನ್ನ ತಂದೆ ತಾಯಿಯನ್ನು ಭೇಟಿಯಾಗುವ ನಿರ್ಧಾರಕ್ಕೆ ಬರುತ್ತಾಳೆ. ಆಕೆ ಅರ್ಜುನ್ನ ಊರಿಗೆ ಹೋಗುತ್ತಾಳೆ. ಅಲ್ಲಿ ಅರ್ಜುನ್ನ ತಂದೆ ತಾಯಿಯರನ್ನು ಭೇಟಿಯಾಗುತ್ತಾಳೆ. ಅವರು ಹೇಳುತ್ತಾರೆ, ಚಿಕ್ಕಂದಿನಿಂದಲೂ ಅರ್ಜುನ್ ತುಂಬ ಇಂಟೆಲಿಜೆಂಟ್ ಹುಡುಗನಾಗಿದ್ದ. ಕೇವಲ ಒಂದು ಮಾತ್ರ ತೊಂದರೆ ಆತನಲ್ಲಿತ್ತು, ಅದೇನೆಂದರೆ ಅತ್ಯಂತ ಬೇಗ ಸಿಟ್ಟುಕೊಳ್ಳುವುದು. ಅದು ಬಿಟ್ಟರೆ ಮೆಂಟಲಿ ಡಿಸಾರ್ಡರ್ ಅನ್ನಿಸುವಂತಹ ಯಾವ ಲಕ್ಷಣಗಳು ಕೂಡ ಇರ್ತಾ ಇರಲಿಲ್ಲ.
ಅರ್ಜುನ್ನ ಬಗ್ಗೆ ಎಲ್ಲ ತಿಳಿದುಕೊಂಡು ಮೀರಾ ಹೊರಬರುತ್ತಾಳೆ. ಆಗ ಅರ್ಜುನ್ನ ತಾಯಿ ಮೀರಾಳನ್ನು ಬೀಳ್ಕೊಡುತ್ತಾ ಜೈ ಕಾಲಾನಾಥ್ ಎನ್ನುತ್ತಾಳೆ. ಇದನ್ನು ಕೇಳಿದ ಮೀರಾಳಿಗೆ ಒಂ ಒಂದು ಕ್ಷಣ ರೋಮಾಂಚನವಾಗುತ್ತದೆ. ಆಗ ಮೀರಾ ಹಿಂತಿರುಗಿ ಅರ್ಜುನ್ನ ತಾಯಿಯಲ್ಲಿ ಕಾಲಾನಾಥ್ನ ಬಗ್ಗೆ ನಿಮಗೆ ಏನು ಗೊತ್ತು ಎಂದು ಕೇಳುತ್ತಾಳೆ. ಅವರು ಹೇಳುತ್ತಾರೆ, ನಾವು ಕಾಲಾನಾಥ್ನ ತುಂಬ ದೊಡ್ಡ ಭಕ್ತರಾಗಿದ್ದೆವು. ಅರ್ಜುನ್ನ ಜನ್ಮವೇ ಕಾಲಾನಾಥ್ ಎಂಬ ಮಹಾಮಾಂತ್ರಿಕರ ಆಶೀರ್ವಾದದಿಂದ ಆಯಿತು ಎಂದು ಹೇಳುತ್ತಾರೆ. ಅವರು ಕಾಲಾನಾಥರ ಎಷ್ಟು ದೊಡ್ಡ ಭಕ್ತರಾಗಿದ್ದರೆಂದರೆ ಅವರಿಗೆ ಅರಿವಿಲ್ಲದಂತೆ ಅವರು ಅರ್ಜುನ್ನ ದೇಹವನ್ನು ಕಾಲಾನಾಥ್ ಮಹಾಮಾಂತ್ರಿಕರಿಗೆ ದಾನವಾಗಿ ಸಮರ್ಪಿತಗೊಳಿಸಿದ್ದರು. ಕಾಲಾನಾಥ್ ಅವರೇ ಅರ್ಜುನ್ನಿಗೆ ಅತಿ ಬೇಗ ಸಿಟ್ಟುಗೊಳ್ಳುವಂತಹ ಶಕ್ತಿಯನ್ನು ಕೂಡ ಕೊಟ್ಟಿದ್ದರು. ಯಾಕೆಂದರೆ ಈ ಅತಿ ಬೇಗ ಸಿಟ್ಟುಗೊಳ್ಳುವ ಶಕ್ತಿಯೇ ಒಂದು ದಿನ ಅರ್ಜುನನ್ನು ತನ್ನ ಬಳಿಗೆ ಕರೆದು ಒಯ್ಯುತ್ತದೆ ಎಂದು ಕಾಲಾನಾಥರಿಗೆ ದೃಢ ದೃಢವಾಗಿ ಗೊತ್ತಿತ್ತು. ಆದರೆ ಮೀರಾಳಿಗೆ ಒಂದು ವಿಷಯ ಮಾತ್ರ ಅರ್ಥವಾಗಲಿಲ್ಲ. ಏನೆಂದರೆ, ಕೊನೆಗೂ ಈ ಕಾಲಾನಾಥ್ ಅವರು ಅರ್ಜುನನ್ನು ಯಾಕೆ ಹಿಡಿದುಕೊಂಡಿದ್ದಾರೆ? ಅರ್ಜುನ್ನಿಂದ ಕಾಲಾನಾಥರಿಗೆ ಏನು ಪ್ರಯೋಜನವಾಗಲಿಕ್ಕಿದೆ? ಮೀರಾ ಅನೇಕ ಪುಸ್ತಕಗಳನ್ನು ಓದಿದಳು. ಆದರೂ ಕೂಡ ಆಕೆಗೆ ಈ ಬಗ್ಗೆ ಯಾವುದೇ ಉತ್ತರ ದೊರಕಲಿಲ್ಲ. ಆದ್ದರಿಂದ ಆಕೆ ಆ ಊರಿನ ಅತ್ಯಂತ ಪ್ರಸಿದ್ಧ ಸಾಧುವೊಬ್ಬರನ್ನು ಭೇಟಿ ಮಾಡಲು ಹೋಗುತ್ತಾಳೆ. ಅವರ ಹೆಸರೇ ಋಷಿ ವಿಶ್ವ. ಮೀರಾ ತನ್ನ ಮೊಬೈಲ್ನಲ್ಲಿ ಅರ್ಜುನ್ ಗೋಡೆಗಳಲ್ಲಿ ಬರೆದಿದ್ದಂತಹ ಮಂತ್ರಗಳ ಹಾಗೂ ಯಂತ್ರಗಳ ಫೋಟೋವನ್ನು ತೆಗೆದುಕೊಂಡಿದ್ದಳು. ಅದನ್ನು ಆಕೆ ಋಷಿ ವಿಶ್ವ ಅವರಿಗೆ ತೋರಿಸುತ್ತಾಳೆ. ಇದನ್ನು ಕಂಡ ಋಷಿ ವಿಶ್ವ ಅವರು ತುಂಬ ಕೋಪಗೊಳ್ಳುತ್ತಾರೆ. ಅವರು ಕೇಳುತ್ತಾರೆ, ಈ ಮಂತ್ರಗಳು ನಿನಗೆ ಎಲ್ಲಿ ಸಿಕ್ಕವು? ಇದು ನಿಜವಾಗಿಯೂ ಒಳ್ಳೆಯ ಮಂತ್ರಗಳಲ್ಲ. ಇದು ಮಹಾಮಾಂತ್ರಿಕರು ಬಳಸುವ ಆಸುರಿ ಯಂತ್ರಗಳು. ಇದನ್ನು ಮಹಾಮಾಂತ್ರಿಕರು ಮತ್ತೆ ತಾನು ಈ ಭೂಮಿಯಲ್ಲಿ ಜೀವ ಪಡೆದುಕೊಳ್ಳಲಿಕ್ಕಾಗಿ ಇಲ್ಲವೇ ಇನ್ನೊಂದು ದೇಹವನ್ನು ಪ್ರವೇಶಿಸಲಿಕ್ಕಾಗಿ ಸಿದ್ಧಿ ಮಾಡಿಕೊಂಡಿರುತ್ತಾರೆ. ಮೀರಾಳಿಗೆ ಈಗ ಎಲ್ಲವೂ ಅರ್ಥವಾಗತೊಡಗುತ್ತದೆ. ಯಾಕೆಂದರೆ ಮಹಾಮಾಂತ್ರಿಕ ಕಾಲಾನಾಥ್ ಪರಕಾಯ ಪ್ರವೇಶದೊಂದಿಗೆ ಅರ್ಜುನ ದೇಹವನ್ನು ಪ್ರವೇಶಿಸಿ ಮತ್ತೆ ಈ ಭೂಮಿಯಲ್ಲಿ ಜನ್ಮ ತಾಳಲು ಪ್ರಯತ್ನಿಸುತ್ತಾ ಇದ್ದಾನೆ. ಈಗ ಮೀರಾ ಋಷಿ ವಿಶ್ವ ಅವರೊಂದಿಗೆ ಒಮ್ಮೆ ಅರ್ಜುನನ್ನು ಭೇಟಿಯಾಗಿ ಅವನನ್ನು ಸರಿಪಡಿಸುವಂತೆ ಕೇಳಿಕೊಳ್ಳುತ್ತಾಳೆ. ಋಷಿ ವಿಶ್ವ ಅವರು ಒಪ್ಪುತ್ತಾರೆ. ಆ ದಿನ ಹುಣ್ಣಿಮೆಯ ರಾತ್ರಿ ಋಷಿ ವಿಶ್ವ ಅವರು ಮೀರಾಳೊಂದಿಗೆ ಜೈಲಿಗೆ ಬರುತ್ತಾರೆ. ನಿರಂತರವಾಗಿ ಆ ದಿವಸಕ್ಕೆ ಏಳು ಜನ ಕೈದಿಗಳ ಹತ್ಯೆಯಾಗಿರುತ್ತದೆ. ಋಷಿ ವಿಶ್ವ ಅವರು ಕೈಯಲ್ಲಿ ಗಂಗಾಜಲ ಮತ್ತು ಇನ್ನೊಂದು ಕೈಯಲ್ಲಿ ಮಂತ್ರಗಳ ಪುಸ್ತಕಗಳನ್ನು ಹಿಡಿದು ಜೈಲಿನೊಳಗೆ ಬರುತ್ತಾರೆ. ಹತ್ತಿರದಲ್ಲಿ ಯಾವುದೇ ಗಾರ್ಡುಗಳು ಇರಲಿಲ್ಲ. ಬಹುಶಃ ಅವರು ಪ್ರಜ್ಞೆ ತಪ್ಪಿದ್ದರು ಅಥವಾ ಇನ್ನೂ ಎಲ್ಲಿಗಾದರೂ ಹೋಗಿದ್ದರು, ಒಂದು ಒಂದು ಗೊತ್ತಾಗುತ್ತಾ ಇರಲಿಲ್ಲ. ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಅವರು ಸೆಲ್ ನಂಬರ್ ನೈನ್ಟೀನ್ನ ಹತ್ತಿರಕ್ಕೆ ಬರುತ್ತಾರೆ. ಬರುತ್ತಿದ್ದಂತೆ ಅವರಿಗೆ ವಿಚಿತ್ರ ಅನುಭವಗಳಾಗುತ್ತದೆ. ಸೆಲ್ ನಂಬರ್ ನೈನ್ಟೀನ್ನಿಂದ ನಿರಂತರವಾಗಿ ಮಂತ್ರಪಠನಗಳು ಕೇಳಿ ಬರುತ್ತಾ ಇತ್ತು. ಜೊತೆಗೆ ಹೊಗೆಯೂ ಕಾಣುತ್ತಾ ಇತ್ತು. ಹತ್ತಿರ ಹೋಗಿ ನೋಡಿದರೆ ಅರ್ಜುನ್ ಒಂದು ಹೋಮಕುಂಡವನ್ನು ರಚಿಸಿ ಅದರಲ್ಲಿ ಹೋಮ ಮಾಡುತ್ತಾ ಇದ್ದ. ಹತ್ತಿರ ಹೋಗಿ ನೋಡುತ್ತಾರೆ, ಅರ್ಜುನ್ ಕೆಂಪು ವಸ್ತ್ರವನ್ನು ಉಟ್ಟಿದ್ದ, ಕಂಚಿನ ಕಂಠದಲ್ಲಿ ಮಂತ್ರಘೋಷ ಮಾಡುತ್ತಾ ಇದ್ದ.
ಋಷಿ ವಿಶ್ವ ಅವರು ಇನ್ನೂ ಹತ್ತಿರ ಹೋಗುತ್ತಿದ್ದಂತೆ ಆತ ಕೈಯಲ್ಲಿ ಅಲ್ಲಿಯೇ ನಿಲ್ಲುವಂತೆ ಸನ್ನೆ ಮಾಡುತ್ತಾನೆ. ಆದರೆ ಆತ ಕೈ ಸನ್ನೆ ಮಾಡುತ್ತಿದ್ದಂತೆ ಋಷಿ ವಿಶ್ವ ಅವರು ಅಲ್ಲಿಯೇ ಮೂರ್ಛಿತರಾಗಿ ಬೀಳುತ್ತಾರೆ. ಇದನ್ನು ಕಂಡ ಮೀರಾ ಭಯಭೀತಳಾಗುತ್ತಾಳೆ. ಆಗ ತಕ್ಷಣ ಅರ್ಜುನ್ ಮೀರಾಳನ್ನು ಕರೆಯುತ್ತಾನೆ. ಬಾ ಮೀರಾ ಬಾ, ನಾನೀಗ ಸಂಪೂರ್ಣವಾಗಿ ಕಾಲಾನಾಥ ಆಗಿ ಬದಲಾಗಿದ್ದೇನೆ. ನಾನು ಬದಲಾಗುವಲ್ಲಿ ನಿನ್ನ ಕೂಡ ಸಹಯೋಗ ತುಂಬ ಇದೆ. ಯಾಕೆಂದರೆ ನನಗೆ ಅತಿ ದೊಡ್ಡ ದೇವರ ಭಕ್ತನೊಬ್ಬನ ಬಲಿ ಬೇಕಾಗಿತ್ತು. ಅಂತಹವನೊಬ್ಬನನ್ನು ಕರೆದು ತಂದು ನೀನು ಸಹಾಯ ಮಾಡಿದ್ಯಾ. ಅದೇ ರೀತಿ ನನಗೆ ಅರ್ಜುನ್ ಪ್ರೀತಿಸುವ ಅತಿ ದೊಡ್ಡ ವ್ಯಕ್ತಿಯೊಬ್ಬರ ಬಲಿದಾನ ಕೂಡ ಬೇಕು, ಅದು ನೀನಾಗಿದ್ಯಾ, ಬಾ ಹತ್ತಿರಕ್ಕೆ ಬಾ ಎಂದು ಕರೆಯುತ್ತಾನೆ. ಅರ್ಜುನ್ನ ಅತ್ಯಂತ ಪ್ರಿಯವಾದ ವ್ಯಕ್ತಿ ನೀನೇ ಆಗಿದ್ಯಾ. ಯಾಕೆಂದರೆ ಇಷ್ಟು ಕತ್ತಲೆಯ ಜೈಲಿನಲ್ಲಿ ಕೂಡ ಧೈರ್ಯವಾಗಿ ನೀನು ಬಂದು ಅರ್ಜುನನ್ನು ಮತ್ತೆ ಮನುಷ್ಯನನ್ನಾಗಿ ಮಾಡಲು ಪ್ರಯತ್ನಿಸುತ್ತಾ ಇದ್ದೀಯ. ಆದ್ದರಿಂದ ಅರ್ಜುನ್ನ ಅತ್ಯಂತ ಪ್ರಿಯವಾದ ವ್ಯಕ್ತಿ ನೀನೇ ಆಗಿದ್ದೀಯ. ಈಗ ನಾನು ಸಂಪೂರ್ಣವಾಗಿ ಕಾಲಾನಾಥ ಆಗಿದ್ದೇನೆ. ಈಗ ನಾನು ನಿನ್ನನ್ನು ಕೊಂದ ತಕ್ಷಣ ಅರ್ಜುನ್ನ ಮನಸ್ಸು ವಿಚಲಿತವಾಗುತ್ತದೆ. ಆದ್ದರಿಂದ ನನಗೆ ತಕ್ಷಣ ಅರ್ಜುನ್ನ ದೇಹವನ್ನು ಪರಕಾಯ ಪ್ರವೇಶ ಮಾಡಲು ಸಾಧ್ಯವಾಗುತ್ತದೆ. ಬಾ, ಇನ್ನು ಹತ್ತಿರಕ್ಕೆ ಬಾ ಎಂದು ಕರೆಯುತ್ತಾನೆ. ಈಗ ಅರ್ಜುನ್ ಸಂಪೂರ್ಣವಾಗಿ ಕಾಲಾನಾಥ್ ಆಗಿ ಬದಲಾಗಿದ್ದ. ಅವನೊಂದು ತಲವಾರನ್ನು ಎತ್ತಿ ತಕ್ಷಣ ಬಂದು ಋಷಿ ವಿಶ್ವ ಅವರ ತಲೆಯನ್ನು ಕಡಿಯುತ್ತಾನೆ. ನಂತರ ಮೀರಾಳ ಹತ್ತಿರ ಬಂದು ಅವಳ ತಲೆಯನ್ನು ಕೂಡ ಕಡಿದು ಉರುಳಿಸುತ್ತಾನೆ. ಇದರ ಜೊತೆಗೆ ಮಹಾಮಾಂತ್ರಿಕ ಕಾಲಾನಾಥ್ನ ಎಲ್ಲ ಅನುಷ್ಠಾನಗಳು ಪೂರ್ಣಗೊಂಡವು. ಆದರೆ ಮರುದಿನ ಪೊಲೀಸರು ಬಂದು ನೋಡಿದರೆ ಇಲ್ಲಿ ಸತ್ತು ಬಿದ್ದ ಯಾವ ದೇಹವನ್ನು ಕೂಡ ಯಾರು ಕೊಂದಿದ್ದಾರೆ ಎಂಬುದಾಗಿ ಸಾಕ್ಷಿ ಸಿಗ ಸಿಗಲೇ ಇಲ್ಲ. ಅರವತ್ತು ದಿನಗಳ ನಂತರ ಇನ್ಸ್ಪೆಕ್ಟರ್ ಅರ್ಜುನ್ ಜೈಲಿನಿಂದ ಬಿಡುಗಡೆಗೊಳ್ಳುತ್ತಾನೆ. ಅರ್ಜುನ್ ಇದೆಲ್ಲವನ್ನು ಮಾಡಿದುದಕ್ಕೆ ಯಾವುದೇ ಸಾಕ್ಷಿ ಕೂಡ ಇಲ್ ಇರಲಿಲ್ಲ. ಕಣ್ಣಾರೆ ಕಂಡವರು ಕೂಡ ಯಾರೂ ಇರಲಿಲ್ಲ. ಅರ್ಜುನ್ ಹೊರ ಹೋಗುತ್ತಿದ್ದಂತೆ ಕಾಲಾನಾಥ್ ಈಗ ಸಂಪೂರ್ಣವಾಗಿ ಅರ್ಜುನ್ನ ದೇಹವನ್ನು ಹೊಕ್ಕು ಮತ್ತೆ ಕಾಲಾನಾಥ ಆಗಿ ವಿಜೃಂಭಿಸಲು ಯಾವ ತೊಂದರೆಯೂ ಕೂಡ ಇರಲಿಲ್ಲ. ಈ ರೀತಿಯಾಗಿ ಮಹಾಮಾಂತ್ರಿಕ ಕಾಲಾನಾಥ್ ಅರ್ಜುನ್ನ ದೇಹವನ್ನು ಹೊಕ್ಕು ಮತ್ತೆ ಮರುಜೀವ ಪಡೆಯುತ್ತಾನೆ. ಸ್ನೇಹಿತರೆ, ಈ ತನಕ ನೀವು ಯಾವ ರೀತಿಯಾಗಿ ಮಹಾಮಾಂತ್ರಿಕರು ತಮ್ಮ ಮಂತ್ರ ತಂತ್ರಗಳ ಶಕ್ತಿಯಿಂದ ಮತ್ತೆ ಇನ್ನೊಬ್ಬನ ದೇಹವನ್ನು ಹೊಕ್ಕು ಮರುಜೀವ ಪಡೆಯುತ್ತಾರೆ ಎಂಬುದನ್ನು ನೋಡಿರ್ತೀರಿ. ವಿಡಿಯೋ ಇಷ್ಟವಾಗಿದೆ ಅಂದುಕೊಳ್ತೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.